ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ borewell camera scanning ಮಾಡೋಕ್ಕೆ ಏನಪ್ಪ ರೀಸನ್ ಅಂದರೆ, 12.5 HP 8 stage ಬಿಟ್ಟಿರೋದು ಎಷ್ಟು ಪ್ರೆಷರಾಗಿ ನೀರು ಹೊಡೆಯುತ್ತೆ ಅಂದ್ಬಿಟ್ಟು ಆಲ್ರೆಡಿ ನೀವು ನೋಡಿದ್ದೀರಾ. ಈ ವಿಡಿಯೋನ ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ನಮ್ಮ ವಿಡಿಯೋ ನೋಡಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, borewell camera scanning ಮಾಡೋಣ. ಬೋರ್ವೆಲ್ಲು ಕ್ಯಾಮ್ರಾದಲ್ಲಿ ಏನಪ್ಪ ಗೊತ್ತಾಗುತ್ತೆ ಅಂತ ಆಲ್ರೆಡಿ ತುಂಬ ಜನ ಕೇಳ್ತಾ ಇದ್ದೀರಾ. ಏನು ಗೊತ್ತಾಗುತ್ತೆ ಅಂದರೆ, ಎಷ್ಟಡಿ ಕೇಸಿಂಗ್ ಇದೆ, ಮತ್ತು ಎಷ್ಟು ಖಾಲಿ ಗ್ಯಾಪ್ ಇದೆ, ಮತ್ತು ಎಷ್ಟು ಗ್ಯಾಪಲ್ಲಿ ನೀರು ಬರ್ತಾ ಇದೆ, ನಮ್ಮ ಬೋರ್ವೆಲ್ ಮೋಟ್ರಿಗೆ ಮೇಂಟೈನ್ ಆಗುತ್ತಾ ಇಲ್ವಾ ಅಂದ್ಬಿಟ್ಟು ಡೀಟೇಲಾಗಿ ಗೊತ್ತಾಗುತ್ತೆ. ಅದಕ್ಕೋಸ್ಕರ borewell camera scanning ಮಾಡಿಸ್ಕೊಳ್ಳಿ. ಮಾಡಿಸ್ಕೊಳ್ಳೋದ್ರಿಂದ ನಿಮಗೆ ಉಪಯೋಗ. ನೋಡಿ ಫ್ರೆಂಡ್ಸ್, ಇವರು 12.5 HP 8 ಸ್ಟೇಜ್ಗೆ 250 ಗೇಜ್ ಇಂಪ್ಲೈರ್ ಇರುತ್ತೆ. ಎಷ್ಟು ಪ್ರೆಷರಾಗಿ ನೀರು ಹೊಡೆಯುತ್ತೆ ಅಂದ್ಬಿಟ್ಟು ಆಲ್ರೆಡಿ ನೋಡಿದ್ದೀರಲ್ವ. ಅಷ್ಟು ಪ್ರೆಷರಾಗಿ ನೀರು ಬರಬೇಕಂದ್ರೆ ಬೋರ್ವೆಲಲ್ಲಿ ನೀರು ಇರಬೇಕಲ್ವಾ. ಅದಕ್ಕೋಸ್ಕರ ಈ borewell camera scanning ಮಾಡ್ತಾಯಿದ್ದೀವಿ. ಈ ಮೋಟ್ರಿಗೆ ಇಷ್ಟು ನೀರು ನಮ್ಮ ಬೋರ್ವೆಲಲ್ಲಿ ಮೇಂಟೈನ್ ಆಗುತ್ತೋ ಇಲ್ವೋ ಅಂದ್ಬಿಟ್ಟು borewell camera scanning ಮಾಡಿಸ್ಕೋತಾ ಇದ್ದಾರೆ. ಫ್ರೆಂಡ್ಸ್, ಈ ಬೋರ್ವೆಲ್ ಡ್ರಿಲ್ ಮಾಡುವಾಗ 5 ಇಂಚ್ ನೀರು ಬತ್ತಂತೆ. ಅದಕ್ಕೋಸ್ಕರ 12.5 HP 8 stage ಬಿಟ್ಟಿದ್ದಾರೆ. ಈ ಮೋಟ್ರು ಬಂದ್ಬಿಟ್ಟು 4 ಇಂಚ್ ನೀರು ತೆಗಿತಾ ಇದೆ. ನೋಡ್ಬೋದು ಫ್ರೆಂಡ್ಸ್, ಇಲ್ಲೊಂದು ಖಾಲಿ ಗ್ಯಾಪ್ ತೋರಿಸ್ತೀನಿ. ಈ ಖಾಲಿ ಗ್ಯಾಪ್ನ ನಾನು ಹೇಳ್ದೆ ಎಷ್ಟಡಿಗಪ್ಪ ಅಂದರೆ, ಇದು 52 ಅಡಿಗೆ ಒಂದು ಖಾಲಿ ಗ್ಯಾಪ್ ಇದೆ ಅಂತ ಹೇಳಿದೆ. ಖಾಲಿ ಗ್ಯಾಪು ನಮ್ಮ ಬೋರ್ವೆಲಲ್ಲಿ ಬರಲೇ ಇಲ್ಲ ಅಂದರು. ನಾನು ಅವ್ರು ತೋರ್ಸಾದ್ಮೇಲೆ ಅವರು ಹೌದು ಖಾಲಿ ಗ್ಯಾಪ್ ಇದೆ, ಆ ಬೋರ್ವೆಲಲ್ಲಿ ನಮಗೆ ನೀರಾಗಲ್ವಾ ಈ ಖಾಲಿ ಗ್ಯಾಪಲ್ಲಿ ಅಂತ ಹೇಳಿದ್ರು. ಆವಾಗ ನಾನು ಹೇಳಿದೆ, ಈ ಖಾಲಿ ಗ್ಯಾಪಲ್ಲಿ ಮಳೆಗಾಲದಲ್ಲಿ ನೀರಾಗುತ್ತೆ ಅಂತ ಹೇಳಿದ್ದೆ. ಆವಾಗ ನೀರು ಬರಲಿಲ್ಲ ನಮಗೆ, 85 ಅಡಿಗೆ ನೀರು ಬತ್ತು ಅಂತ ಹೇಳಿದ್ದು. ನೋಡ್ಬೋದು ಫ್ರೆಂಡ್ಸ್, ಇವಾಗ ಟೋಟಲ್ ಅಲ್ಲಿ ಬಂದ್ಬಿಟ್ಟು 72 ಅಡಿಗಿದೆ. 72 ಅಡಿಗೆ ಇಲ್ಲೊಂದು ಗ್ಯಾಪ್ ಇದೆ, ಖಾಲಿ ಗ್ಯಾಪ್ ಅದು. ಆ ಗ್ಯಾಪಲ್ಲೂ ನೀರು ಬರ್ತಾ ಇಲ್ಲ. ನೋಡಿ, ಸ್ಟಾಕ್ ಬಂದ್ಬಿಟ್ಟು 72 ಅಡಿಗೆ ಸ್ಟಾಕ್ ನೀರು ನಿಂತಿದೆ. ಮೇಲ್ಗಡೆ ಬೋರ್ಡರ್ಸ್ ಗ್ಯಾಪ್ ಒಂದು ಸತಿ ತೋರ್ಸಪ್ಪ ಅಂದರು. ನಾನು ತೋರಿಸ್ಬಿಟ್ಟು ನಾನು ಹೇಳ್ದೆ, ಈ ಬೋರ್ಡರ್ಸ್ ಗ್ಯಾಪಿಂದ ನಿಮ್ಗೇನು ಪ್ರಾಬ್ಲಮ್ ಇಲ್ಲ, ದೊಡ್ಡ ದೊಡ್ಡ ಬಂಡೆ ಇದೆ, ಆ ಬೋರ್ಡರ್ಸ್ ಗ್ಯಾಪಿಂದ ಮೋಟ್ರ್ ಏನು ಇಟ್ಕೊಳ್ಳೋ ಚಾನ್ಸಸ್ ಇರಲ್ಲ ಅಂತ ಹೇಳಿದೆ. ಆಮೇಲೆ ಫ್ರೆಂಡ್ಸ್, ನೀರು ಹತ್ರ ಬಿಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಎಷ್ಟು ಮೀಟ್ರು ಕನ್ಫರ್ಮ್ ಅಂದ್ಕೊಂಡು ಕನ್ಫರ್ಮ್ ಮಾಡಿಕೊಂಡು 72 ಅಡಿಗೆ ನೀರು ಸ್ಟಾಕಿದೆ. ಸ್ಟಾಕಿರೋ ನೀರು ಎಷ್ಟು ಪ್ರೆಷರಾಗಿ ಮೋಟ್ರ್ ಸ್ಟಾರ್ಟ್ ಮಾಡಿದಾಗ ಡೌನ್ ಆಗುತ್ತೆ ಮತ್ತು ಎಳೆ ಹತ್ರ ಹೋಗಿ ಯಾವ ರೀತಿ ಸ್ಲೋ ಆಗುತ್ತೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡ್ಬೋದು. ಇವಾಗ ಮೋಟ್ರ್ ಸ್ಟಾರ್ಟ್ ಆಯಿತು, ನೋಡ್ಬೋದು ಮೇಲ್ಗಡೆ ಎಷ್ಟು ಪ್ರೆಷರಾಗಿ ನೀರು ಹೊಡಿತಾ ಇದೆ ಅಂದ್ಬಿಟ್ಟು. ನೋಡಿದ್ರಲ್ಲ ಫ್ರೆಂಡ್ಸ್, 12.5 HP 8 stage ಎಷ್ಟು ಪ್ರೆಷರಾಗಿ ನೀರು ಬರ್ತಾ ಇದೆ ಅಂದ್ಬಿಟ್ಟು ನೋಡಿದ್ರಲ್ಲ ಫ್ರೆಂಡ್ಸ್. 2.5 ಇಂಚು ಪೈಪ್ ಹಾಕಿರೋದು.
ಬೋರ್ವೆಲ್ ನೀರು ಸ್ಟಾಕ್ ಇದ್ದಾಗ ಆ ಖಾಲಿ ಗ್ಯಾಪಲ್ಲಿ ತುಂಬಿಕೊಂಡಿತ್ತು. ಇವಾಗ ಆಲ್ರೆಡಿ ಅದು ಒಳಗಡೆ ಬೀಳ್ತಾ ಇದೆ. ನೀರು ಖಾಲಿ ಆಗೋಗುತ್ತೆ ಆ ಖಾಲಿ ಗ್ಯಾಪಿಂದ. ನೋಡ್ಬೋದು, ನಾನು ಕ್ಯಾಮ್ರಾನ ಕೆಳಗಡೆ ಬಿಟ್ಟಾಗ ಆ ಖಾಲಿ ಗ್ಯಾಪಲ್ಲಿ ನೀರು ಬರ್ತಾ ಇದೆಯೋ ಇಲ್ವೋ ಅಂದ್ಬಿಟ್ಟು ನಿಮಗೆ ಕನ್ಫರ್ಮ್ ಆಗುತ್ತೆ. ನೋಡ್ಬೋದು ಫ್ರೆಂಡ್ಸ್, ಆ ಖಾಲಿ ಗ್ಯಾಪಲ್ಲಿ ನೀರು ತುಂಬಿಕೊಂಡಿದ್ದು ಎಲ್ಲ ಖಾಲಿ ಆಗ್ತಿದೆ. ಫ್ರೆಂಡ್ಸ್, ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ 2 ದಿನ ಸ್ಟಾರ್ಟ್ ಮಾಡದೆ ಹೋದಾಗ ನಮ್ಮ ಬೋರ್ವೆಲ್ ನೀರು 2 ಅವರು, 1.5 ಅವರು, 3 ಅವರ್ ಹೊಡೆಯುತ್ತೆ ಅಂತ ಹೇಳ್ತಾರಲ್ವ, ಅದು ಯಾವ ರೀತಿಯಪ್ಪ ಅಂದರೆ ಈ ರೀತಿ ಖಾಲಿ ಗ್ಯಾಪಲ್ಲಿ ನೀರು ಫುಲ್ಲು ಸ್ಟಾಕ್ ಆಗುತ್ತೆ. ಆವಾಗ ಏನಾಗುತ್ತಪ್ಪ ಅಂದರೆ 1 ಅವರ್ ಹೊಡೆಯೋ ಜಾಗದಲ್ಲಿ 2 ಅವರು, 3 ಅವರು ನೀರು ಬರುತ್ತೆ ಅಷ್ಟೇ, ಇನ್ನೇನು ಇಲ್ಲ. ನಿಮ್ಮ ಬೋರ್ವೆಲ್ಲಲ್ಲಿ ನೀರು ಕಮ್ಮಿ ಆದಾಗ ಈ ರೀತಿ ಪ್ರಾಬ್ಲಮ್ ಆಗೋದು ಸಹಜ. ಫ್ರೆಂಡ್ಸ್, ಅವ್ರಿಗೆ ನಾನು ಹೇಳಿದೆ 78 ಅಡಿಗೆ ಏನಾರ ಖಾಲಿ ಗ್ಯಾಪ್ ಏನಾರ ಸಿಕ್ತಾ ಅಂತ ಹೇಳಿದೆ. ಅವರು ಬೋರ್ವೆಲ್ಲರಿ ಅವರು ನಮಗೇನು ಹೇಳಲಿಲ್ಲ ಅಂತ ಹೇಳಿದ್ರು. ಅವ್ರು ಟೋಟಲಲ್ಲೂ ಮೇಲ್ಗಡೆ ಎಲ್ಲೂ ಗ್ಯಾಪ್ ಸಿಕ್ಕಲಿಲ್ಲ, ನಮ್ಗೆ ನೀರು ಬಂದಿದೆ 85 ಅಡಿಗೆ ಅಂತ ಹೇಳಿದ್ರು. ಟೋಟಲ್ಲು 3 ಗ್ಯಾಪ್ ತೋರಿಸಿದ್ದೀನಿ, ಅದು ಖಾಲಿ ಗ್ಯಾಪು. ಇಲ್ಲೊಂದು 85 ಅಡಿಗೆ ನೀರು ಹೇಳಿದ್ರಲ್ಲ, ಆ 85 ಅಡಿ ಎಳೆ ಇಲ್ಲಿದೆ. ನಿಧಾನಕ್ಕೆ ನೀರು ಖಾಲಿ ಆಗ್ತಿದೆ. ಖಾಲಿ ಆದಮೇಲೆ ಎಳೆಯಿಂದ ಯಾವ ರೀತಿ ಪ್ರೆಷರಾಗಿ ನೀರು ಬರುತ್ತೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡ್ಬೋದು. ಫ್ರೆಂಡ್ಸ್, ಇವರು ಡ್ರಿಲ್ಲಿಂಗ್ ಮಾಡಿಸಿರೋದು 300 ಅಡಿ, ಇವ್ರು ಬಿಟ್ಟಿರೋದು ಬರೀ 7 ಲಂತು. 7 ಲಂತ್ಗೆ 140 ಅಡಿ ಆಯಿತು. ನೀರೇನಾರ ಡೌನ್ ಆಯಿತು ಅಂದರೆ ಇನ್ನೂ 3 ಲಂತ್ ಬಿಟ್ಕೊಳ್ಳಿ. ನಿಮ್ಮ ಮೋಟ್ರ್ ಕೆಪಾಸಿಟಿ ಬಂದ್ಬಿಟ್ಟು ಇರೋದು 12.5 HP, 8 stage. ಒಂದು ಸ್ಟೇಜ್ ಬಂದ್ಬಿಟ್ಟು 25 ಅಡಿ ಕೆಲಸ ಮಾಡುತ್ತೆ. 8 ಸ್ಟೇಜ್ಗೆ 200 ಅಡಿ ಆಯಿತು. 10 ಲಂತ್ಗೆ 200 ಅಡಿ ಆಯ್ತಲ್ವಾ. ನೋಡ್ಬೋದು ಫ್ರೆಂಡ್ಸ್, ನಿಧಾನಕ್ಕೆ ಡೌನ್ ಆಗಿ ನೀರು ಯಾವ ರೀತಿ ಇಳೀತಾ ಇದೆ. ಮೋಟ್ರು ಆಲ್ರೆಡಿ ರನ್ನಿಂಗಲ್ಲಿದೆ, ನೀರು ನಿಧಾನಕ್ಕೆ ಖಾಲಿ ಆಗ್ತಾಯಿದೆ. ಈ ವಿಡಿಯೋನ ಕೊನೆ ತನಕ ನೋಡಿ, ಇಂಟ್ರೆಸ್ಟ್ ಆಗಿರುತ್ತೆ. ನಮ್ಮ ಚಾನಲ್ನ ಯಾರು ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದವರೆಲ್ಲ ಲೈಕ್ ಮಾಡಿ, ಇದೇ ರೀತಿ ಶೇರ್ ಮಾಡಿ. borewell camera scanning ಮಾಡೋದ್ರಿಂದ ಎಷ್ಟು ವಿಷಯಗಳು ತಿಳ್ಕೊಬೋದು. ನಮ್ಮ ಚಾನಲ್ನ ಎಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೋತೀರೋ ಅಷ್ಟು ವಿಷಯಗಳನ್ನ ನಾನು ತಿಳಿಸ್ತಾ ಹೋಗ್ತೀನಿ ಬೋರ್ವೆಲ್ ಬಗ್ಗೆ. ತುಂಬ ಜನ ನಮ್ಮ ವೀಡಿಯೋಗಳನ್ನ ನೋಡ್ತಾ ಇದ್ದೀರಾ, ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬೇ ಮಾಡ್ಕೊಳ್ಳಲ್ಲ. ನನಗೋಸ್ಕರ ಇಲ್ಲ ಅಂದ್ರೂ ನಮ್ಮ ರೈತರಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಬೋರ್ವೆಲ್ ಕ್ಯಾಮ್ರಾ ಸ್ಕ್ಯಾನಿಂಗ್ಗೆ ಒಂದು ಅರ್ಧ ಗಂಟೆ ಸಾಕು. ಆದರೆ ಮೋಟ್ರ್ ರನ್ನಿಂಗಲ್ಲಿದ್ದಾಗ 1 ಅವರು, 1.5 ಅವರ್ ಬೇಕು borewell camera scanning ಮಾಡಬೇಕಂದ್ರೆ. ಈ ವಿಡಿಯೋನ ಕೊನೆ ತನಕ ನೋಡಿ, ಇಂಟ್ರೆಸ್ಟ್ ಆಗಿರುತ್ತೆ. ವಿಡಿಯೋನ ಅರ್ಧಂಬರ್ಧ ನೋಡಿದ್ರೆ ಏನೂ ಅರ್ಥ ಆಗಲ್ಲ, ಕೊನೆ ತನಕ ನೋಡಿ, ಇಂಟ್ರೆಸ್ಟ್ ಆಗಿರುತ್ತೆ.